ಅಕ್ಕ, ಬಿಗ್ ಬಾಸ್ ನೋಡ್ತೀರಾ? ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಬಿಗ್ ಬಾಸ್ ಎಲ್ಲಾರು ಇಷ್ಟ ಆಗ್ತಾರೆ, ಆದ್ರೆ ಅವ್ರು ನಾ ಇರೋರ್ನೇ ಕರ್ಕೊಡ್ತಾರಲ್ಲ, ನಮ್ಮಂತರ ಬಡವ್ರು ಯಾಕೆ ಬರ್ಬಾರ್ದು ಬಿಗ್ ಬಾಸ್ಗೆ?
ಹಾ. ಹ್ಮ್ ಓಕೆ, ದುಡ್ಡಿರೋರ್ನೇ ಕರ್ಕೊಂಡಾರ ಎಲ್ಲಾರ್ನು ಅಂತ.
ಹಾ, ದುಡ್ಡಿರೋರೇ ಕರ್ಕೊಂಡ್ರೆ ಬಡವ್ರುಗಳು ಬೆಳಿಬೇಕು ತಾನೆ.
ಹಾ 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 ಹಾ
ಬರೀ ಸೀರಿಯಲ್ಲರು, ಧಾರಾವಾಹಿಯರು ಮತ್ತೆ ಫಿಲಮ್ನರು ಇವ್ರನ್ನೇ ಕರ್ಕೊಂಡ್ರೆ ನಮ್ಮಂತರ ಯಾರು ಬೆಳೆಸ್ತಾರೆ?
ಹಾ ಹಾ ಅಲ್ಲ, ಈಗ ಅವ್ರಿಗೆಲ್ಲ ಟ್ಯಾಲೆಂಟ್ ಇದೆ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ನಿಮ್ಗೆ ಕರ್ಕೊಂಡ್?
ಯಾಕಿರಲ್ಲ, ನಮ್ನೂ ಕರ್ಕೊಂಡು ಟ್ಯಾಲೆಂಟ್ ಬಂದೇ ಬರುತ್ತೆ.
ಈಗ ಹಂಗಾದ್ರೆ ನೀವು ಹಾಡು ಹೇಳ್ತೀರಾ?
ಹೇಳ್ತೀವಿ.
ಆ, ಹೇಳಿ ಮತ್ ನೋಡೋಣ ಒಂದು.
ನೀನೇ
ಹಾ, ಹೇಳಿ ಅದ್ರಲ್ಲಿ.
ಗಿಣಿ ನಿನ್ನ ಮುದ್ದಿನ ಗಿಣಿ ಅದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ.
ಹಾ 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 ನೋಡಿ, ಟ್ಯಾಲೆಂಟ್ ಇದೆ ರೀ, ಎಲ್ರಿಗೂ ಟ್ಯಾಲೆಂಟ್ ಇದೆ, ಕರ್ಕೋಬೇಕಪ್ಪ ನೀವು.
ಎಲ್ಲರೂ ಸ್ವಲ್ಪ ಕೊಟ್ರೆ ಬಂದ್ ಟ್ಯಾಲೆಂಟ್ ಬಂದೇ ಬರುತ್ತೆ.
ಅವರು ಇವ್ರು. ಹಾ, ಡ್ಯಾನ್ಸ್ ಆಡಿರ ನೀವು?
ಡ್ಯಾನ್ಸ್ ಇಲ್ಲಿ ಮಾಡಕ್ಕಾಗಲ್ಲ, ಅದು ಮಾಡ್ತೀವಿ.
ಮಾಡ್ತೀವಿ. ಓಕೆ, ಯಾವ್ದಾದ್ರು ಒಂದ್ ಡೈಲಾಗ್ ಹೇಳಕ್ಕ ನೋಡೋಣ. Cinema dialogue, serial dialogue.
dialogue Sir ಬರುತ್ತೆ, ಆದ್ರೆ ಎಲ್ಲ ಈಗ ಹೇಳೋದಲ್ಲ, ನಮ್ಮನ್ನ ಕರ್ಕೊಂಡು ಎಲ್ಲ ಹಾ ಕರ್ಸ್ಕೊಳ್ಳಿ ಎಲ್ಲಾರ ಮುಂದೆ ಎಲ್ಲ ಇಲ್ಲೂ ಹೇಳ್ತೀವಿ, ಇಲ್ಲ ಅಂತಲ್ಲ, ಹೇಳೋದೆಲ್ಲ ಹೇಳ್ತೀವಿ.
ಎಲ್ಲಾ ಟೈಮ್ ನಲ್ಲೂ ಹೇಳೋದಲ್ಲ, ಕರ್ಸ್ಕೊಳ್ರಿ, ಹೇಳ್ತೀವಿ ಸ್ವಾಮಿ. ಹ್ಮ್ ಹಾ
ಆದ್ರೆ ಎಲ್ಲಾರ ಮುಂದೆನು ಎಲ್ಲ ಈಗ ಗಿಲ್ಲಿ ನಟನ ಕರ್ಕೊಂಡವ್ರೆ ಕಾಮಿಡಿಗೆ, ಆದ್ರೆ ನಮ್ನು ಕಾಮಿಡಿ ಕರ್ಕೊಂಡು ನಾವು ಕಲ್ತ್ಕೋತೀವಿ, ನಮ್ನು ಕರ್ಕೊಳ್ಳಿ.
ಹಾ ಹೌದು, ಕರ್ಕೊಳ್ರಿ. ಹಾ ಹೌದು.
ಅಲ್ಲ ಬರೀ ಸೀರಿಯಲ್ ಅವರು, ನಾಯಿ ಸಾಕರು, ಹಾ ಬರೀ ಇದು ಕೋಟಿ ಇರೋರು, ಬರೀ ಇಂಟರ್ನೆಟ್ ಅರ್ಧ ಅಂದ್ರೆ ನಾವೆಲ್ಲಿಂದ ಇದ್ ಮಾಡೋದು?
ಹ್ಮ್
ನಾವು ನಮ್ಮ ಹತ್ರ ನಾಯಿ ಇಲ್ವ? ಯಾಕಿರಲ್ಲ?
ಹಾ ಅಲ್ಲ, ಅವ್ರ ನೂರ್ ಕೋಟಿ ನಾಯಿ ಅಲ್ಲ.
ಹಾ, ನಾವ್ ಯಾಕೆ ಬರೀ ನಾಯಿ ಅದೇ, ಬರೀ ಕೋಟಿ ದುಡ್ಡು, ಅಶ್ವಿನಿ ಬರೀ ಮನೆ ಬಾಡಿಗೆ ಕೊಟ್ಟೋಳೆ ಅಷ್ಟು ಕೊಟ್ಟವ್ರೆ ಅಂತ ಹೇಳ್ತಾರಲ್ಲ, ಅವ್ರೇ ತಗೊಂಡ್ರೆ ನಾವ್ ಬೆಳೆಯೋದ್ ಯಾವಾಗ ಅಂತ ನಾವ್ ಕೇಳೋದು.
ಹಾ ಹಾ
ಬಾಡಿಗೆ ಮನೆ ಆದ್ರೆ ಅವ್ರಿಗೇನು ಟ್ಯಾಲೆಂಟ್ ಇರಲ್ವಾ?
ಹಾ ಅಲ್ವಾ?
ಆ ಎಲ್ಲಾರ್ಗು ಇದ್ದೇ ಇರುತ್ತೆ.
ಅಕ್ಕ, ಈಗ ಮಲ್ಲಮ್ಮನ್ ಕರ್ಕೊಂಡವ್ರಲ್ಲ, ನೀವ್ ಹಂಗ ಹೇಳಕ್ ಹೋದ್.
ಎಲ್ ಹಾ, ಮಲ್ಲಮ್ಮ ಆರಾಮ ಸೇರ್ಕೊಚ್ಕೊಂಡು ಆರಾಮ ಅದಿದ್ರು ತಾನೇ ಓಡಾಡ್ತಾ ಇರ್ತಾರೆ. ಹಾ, ಅಂತೇರೆ ಕರ್ಕೊಂಡವ್ರೆ ಅಂದ್ರೆ
ಅಲ್ಲಕ್ಕ, ಈಗ ಅಲ್ಲಕ್ಕ, ಮಲ್ಲಮ್ಮನ್ ಕರ್ಕೊಂಡಿರೋದು ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದನ್ನ ಈಗೆಲ್ಲ ಹಾಳ್ ಮಾಡ್ತಾವೆ ಚಡ್ಡಿ ಮಿಡ್ಡಿ ಹಾಕೊಂಡು, ಅದನ್ನ ತೋರ್ಸೋದಕ್ಕೋಸ್ಕರ ಮಲ್ಲಮ್ಮನ್ ಕರ್ಕೊಂಡಿದ್ದಾರೆ.
ಹಾ ಹೌದು. ಹಾ ಅಲ್ಲ, ಮಲ್ಲಮ್ಮ ಕರ್ಕೊಂಡಿರೋದು ಓಕೆ, ಹೋಗ್ಲಿ, ಅವಳು ಸಂಸ್ಕೃತ ಇದ್ದಾಳೆ ಅಂತರ್ನೇ ಬೆಳೆಸ್ಲಿ.
ಹಾ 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 ಹ್ಮ್
ಯಾಕೆ ಈ ನಾಯಿ ಸಾಕರು, ಆ ಒಂದ್ ಇಪ್ಪತ್ ಮನೆ ಬಾಡಿಗೆ ಕೊಟ್ಟಿರೋರು ಇಂತರ್ನೇ ಸಾಕ್ಬೇಕು ಅನ್ನೋದೇನು?
ಬೆಕ್ ಸಾಕೋರು. ಹಾ ಹ್ಮ್ ಹ್ಮ್
ಹಾ, ನಮ್ಮಂತರು ನಾವು ಬಡವರು ತಾನೆ, ನಾವು ಸ್ವಲ್ಪ ಇದು ಮುಂದೋಗ್ಬೇಕು ಅನ್ನೋದು ಆಸೆ ಇರಲ್ವಾ ಹೇಳಿ?
ಹ್ಮ್ ಹೌದು ಹೌದು. ಹ್ಮ್ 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 ಬಡವ್ರ ಮಕ್ಳನ್ ಬೆಳೆಸ್ಬೇಕು.
ಆತರ ಬೆಳೆಸ್ಬೇಕು ನಮ್ಮನ್ನು. ಬರೀ ಯಾರನ್ ಗೆಲ್ಸ್ತೀರಾ, ಇವ್ರನ್ ಗೆಲ್ಲಿಸ್ತಾರೆ, ಯಾರು ಗೆಲ್ಲೋದ್ ಬೇಡ.
ಹ್ಮ್ ಅದೇ ಬರೀ ಬರೀ ಬಡವ್ರ ಮಕ್ಳನ್ ಬಿಟ್ಟು ಶ್ರೀಮಂತರನ್ ಬೆಳೆಸ್ತಾರೆ.
ಅದೇ ಅದೇ ಈಗ ಗಿಲ್ಲಿ ಗೆಲ್ಲಿ ಅವ್ನಿಗೆ ಒಂದ್ ಐವತ್ ಲಕ್ಷ ಕೊಡ್ತಾರೆ, ಅದೇ ಬಡವ್ರು ಕೊಡ್ಲಿ.
ಹ್ಮ್ ಹ್ಮ್ ಅಲ್ಲ, ಗಿಲ್ಲಿನೂ ಬಡವನೇ ಅಲ್ವಾ ಈಗ?
ಆ ಗಿಲ್ಲಿಗೆ ಏನು ಕೊಡ್ತಾರೆ? ಗಿಲ್ಲಿ ಬಡವ ಆಲೆ ಮುಸ್ಲಿಂ ಅಂತ ಆಗೋದು ಅವನೇ. ಕಾಮಿಡಿ ಕಾಮಿಡಿ ಕಿಲಾಡಿಗೆ ಹೋದ, ಗೆದ್ದ, ಅದ್ರಲ್ಲಿ ದುಡ್ಡು ಮಾಡ್ದ ತಾನೆ.
ಯಾವ್ದಕ್ ಮುಸ್ಲಿಂ ಆದಾಕ? ಹಾ ಹಾ ಹೌದು.
ಮತ್ತೆ ಇದ್ರಲ್ಲಿ ದುಡ್ಡು ಮಾಡ್ಕೊಂಡು ಇನ್ನೂ ಎಷ್ಟು ಮನೆ ಕಟ್ಬೇಕು ಅವನು? ಹಾ,
ಅಲ್ಲ, ಈಗ ಅವನು ಗಿಲ್ಲಿನೂ ಇರೋದ್ ಬಾಡಿಗೆ ಮನೇಲಿ ತಾನೆ?
ಈ ಬಾಡಿಗೆ ಮನೆ ಕಟ್ಕೋತಾನೆ ಮಾ ದುಡ್ಡು ಅಲ್ಲ, ಅವನು ದುಡ್ಡು ಪಡ್ತಾನೆ ಕಟ್ಕೋತಾನೆ.
ಇದೇ ಲಗ್ಗೆರೆಲ್ಲೇ ಬಾಡಿಗೆ ಮನೇಲಿ ಇರೋದು ಗಿಲ್ಲಿ. ಹ್ಮ್
ಈ ಜನ ಆಡ್ಕೋತಾರೆ, ಇವಾಗ ಈಗ ಮುಂದರ್ದ್ಬಿಟ್ಟ ಅಂತ ಈಗ ಓಟ್ ಹಾಕಲ್ಲ ಅನ್ನೋದಕ್ಕೋಸ್ಕರ ಅವನು ಕಟ್ಟಿರಲ್ಲ, ಯಾರಿಗ್ ಗೊತ್ತಿರುತ್ತೆ?
ಹ್ಮ್ ಓಕೆ, ಒಟ್ಟಾರೆಯಾಗಿ ಬಡವ್ರ ಮಕ್ಳನ್ನ ಕರ್ಕೋಬೇಕು.
ಬಡವ್ರನ್ ಕರಿಬೇಕು ಬಿಗ್ ಬಾಸ್ಗೆ.
ಹಾ
ನೆಕ್ಸ್ಟ್ ಬಡವ್ರೇ ಕರಿಬೇಕು, ಬಾಡಿಗೆ ಮನೆಗಿರೋರ್ನೇ ಕರಿಬೇಕು.
ಈಗ ರಕ್ಷಿತಾ ಶೆಟ್ಟಿ ಅಂತ ಇದಾರಲ್ಲ ಪಾಪ ಹುಡುಗಿ, ಚಿಕ್ಕ ಹುಡುಗಿ, ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ?
ಹೌದು, ಅವ್ರಿಗೆ ಪರವಾಗಿಲ್ಲ ಪಾಪ, ಅವಳು ನ್ಯಾಯವಾಗಿ ಮಾತಾಡ್ತಾಳೆ, ಆತರ ಮಾತಾಡ್ಲಿ ಅದೊಂಥರ.
ಪರವಾಗಿಲ್ಲ. ಹಾ ಹಾ
ಈ ಅಶ್ವಿನಿ ಒಂದ ಎಷ್ಟೋ ಒಂದ್ ಐವತ್ ಮನೆ ಬಾಡಿಗೆ ಕೊಟ್ಟವ್ರೆ ಅಂತಾರೆ, ಆ ನೂರೈವತ್ ಮನೆ ಬಾಡಿಗೆ ಕೊಟ್ಟವ್ರೆ ಅಂತಾರೆ.
ನೂರೈವತ್ತು. ಹಾ
ಮತ್ತೆ ಅದ್ಯಾರು ನಾಯಿ ಸಾಕ್ತಾನಲ್ಲ, ಆ ಅಪ್ಪನ್ಗೆ ನಾಯಿ ಸಾಕಿರೋನ್ಗೆ ನೂರ್ ಕೋಟಿ ನಾಯಿ, ಅವನ್ಗೆಲ್ಲ ಏನಕ್ ಬೇಕು?
ಹಾ ನೂರ್ ಕೋಟಿ ನಾಯಿ. ಹಾ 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 ಹಾ
ಅವರೆಲ್ಲ ಏನಕ್ ತಗೋಬೇಕು? ಆ ಸುದೀಪ್ ಸರ್ಗುನು ಇದಿಲ್ಲ ಹೋಗ್ಲಿ.
ಹಾ.
ಹಾ.
ಅಲ್ಲ, ಸುದೀಪ್ ಸರ್ಗೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ ಪಾಪ. ಅವ್ರು ಯಾವ್ದೋ ಅವ್ರ ಬಿಗ್ ಬಾಸ್ ಟೀಮ್ ನವ್ರು ಸೆಲೆಕ್ಟ್ ಮಾಡ್ತಾರೆ, ಸುದೀಪ್ ಅವ್ರು ಅವ್ರನ್ನ ಇದನ್ನ ಮೇಂಟೈನ್ ಮಾಡ್ತಾರೆ.
ಅಲ್ಲ, ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೂ ಸುದೀಪ್ ಒಂದ್ ಆರ್ಡರ್ ಬಿಡ್ಬೇಕು ಇಂಥ ಬಡವ್ರನ್ನ, ಬಾಡಿಗೆ ಮನೆ ಇರೋರ್ನ ಸ್ವಲ್ಪ ಅವ್ರನ್ನ ಸ್ವಲ್ಪ ಬೆಳೆಸಿ ಅನ್ನೋದ್ರಲ್ಲಿ ಇರ್ಬೇಕು.
ಹ್ಮ್. ಹಾ. ಹಾ ಹಾ.
ಈ ಕಾವ್ಯ ಇವ್ರೆಲ್ಲ ಸೀರಿಯಲ್ ಅಲ್ಲೆಲ್ಲ ಇಂಪ್ರೂವ್ ಆಗೋಗಿದಾರೆ.
ಅವ್ರಾಲೆ ಇಂಪ್ರೂವ್ ಆಗಿದಾರೆ, ಅವ್ರನ್ನ ಏನು ಕರ್ಕೋಬೇಕು ಅಂತ.
ಅವ್ರನ್ನೇ ಮತ್ತೆ ಯಾಕೆ ಕರಿಬೇಕು?
ಹಾ.
ಹಾ?